A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಮಕನಮರಡಿ 12 ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿಯ ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಮಠ ಸಭಾಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಹುಕ್ಕೇರಿಯವರ ನೇತೃತ್ವದಲ್ಲಿ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನೆರವೇರಿತು. ಈ ಶುಭ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳು ಹುಕ್ಕೇರಿ ತಾಲೂಕು ಅಧ್ಯಕ್ಷರು ಪ್ರಕಾಶ್ ಅವಲಕ್ಕಿ, ಬೆಳಗಾವಿ ಜಿಲ್ಲಾಧ್ಯಕ್ಷರು ಮಂಗಲಾ ಮೆಟಗುಡ್ಡ ಹಾಗೂ ಸ್ವಾಗತ ಸಮಿತಿ ಅಧ್ಯಕ್ಷರು ಕಿರಣ್ ಸಿಂಗ್ ರಜಪೂತ್, ಉಪಾಧ್ಯಕ್ಷರು ವೀರಣ್ಣ ಬಿಸಿರೊಟ್ಟಿ, ಸಮಿತಿ ಕಾರ್ಯದರ್ಶಿ ರವೀಂದ್ರ ಜಿಂಡ್ರಾಳಿ, ಪೂಜ್ಯರಾದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಹುಕ್ಕೇರಿ, ಶ್ರೀ ರಾಚೋಟಿ ಮಹಾಸ್ವಾಮೀಜಿಗಳು ಹುಣಸಿಕೊಳ್ಳಮಠ ಯಮಕನಮರಡಿ, ಶ್ರೀ ಆನಂದ ಮಹಾರಾಜ ಗೋಸಾವಿ, ಶ್ರೀ ಗುರುಸಿದ್ಧ ಮಹಾಸ್ವಾಮೀಜಿಗಳು ಯಮಕನಮರಡಿ ಪೊಲೀಸ್ ಠಾಣೆ ಅಧಿಕಾರಿಗಳು ಜಾವೀದ್ ಮುಸಾಪುರೆ ಸಿಬ್ಬಂದಿ ವರ್ಗ ಹಾಗೂ ಕನ್ನಡದ ಅಭಿಮಾನಿಗಳು, ಸಾಹಿತಿಗಳು, ಕಲಾವಿದರು, ಯಮಕನಮರಡಿ ಗ್ರಾಮದ ಹಿರಿಯರು, ಯುವಕರು, ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಇನ್ನು ಆಲ್ರೆಡಿ ಮೊದಲ ಯಮಕನಮರಡಿ ಪೊಲೀಸ್ ಠಾಣೆ ಪ್ರಭಾರವನ್ನು ತೆಗೆದುಕೊಂಡಾಗ ಇರ್ತಕ್ಕಂಥ ಎಲ್ಲ ಗಣೇಶ ಮಂಡಳಗಳಲ್ಲಿ ನಾ 5 ಕಂಡೀಷನ್ ಹಾಕಿದ್ದೆ. ಯಾವ ಮಂಡಳ ಡಾಲ್ಬಿಯನ್ನು ಹಚ್ಚೋದಿಲ್ಲ, ಯಾವ ಮಂಡಳ ಅದೊಳಗನ, ಯಾಕಂದ್ರೆ ನಮ್ಮ ಸಂಸ್ಕೃತಿ ಹೆಂಗೈತೆ ಅಂದ್ರೆ ಮುಹೂರ್ತಕ್ಕೆ ಬಹಳ ಮಹತ್ವ ಕೊಟ್ಟದ್ದದ. ಅದಕ್ಕೆ ಆ ಮುಹೂರ್ತದೊಳಗೆ ವಿಸರ್ಜನೆ ಮಾಡ್ತಾರ. ಮೂರನೇದ್ದು ಯಾರೂ
ಪ್ರಕಾಶ್ ಅವಲಕ್ಕಿ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದೆ. ಅದೇ ರೀತಿ ಆತ್ಮೀಯ ಸ್ನೇಹಿತರು, ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ರವೀಂದ್ರ ಜಿಂಡ್ರಾಳಿ ಅವರನ್ನು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದೆ. ಅದೇ ರೀತಿ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಉಪಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ವೀರಣ್ಣ ಬಿಸಿರೊಟ್ಟಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀಯುತ LV Patil sir ಅವರನ್ನು
ಅವಲಕ್ಕಿ ಸರ್ ಅವರ ಕಸಾಪ ಅಧ್ಯಕ್ಷರಾದಂದಿನಿಂದ ಮೊಟ್ಟ ಮೊದಲ ಸಾಹಿತ್ಯ ಸಮ್ಮೇಳನ ನಡೀತು. ಅದರ ವಿಶೇಷತೆ ಏನಂತಂದ್ರೆ, ಇಡೀ ಸಾಹಿತ್ಯ ಸಮ್ಮೇಳನಗಳಲ್ಲಿ ಚಿತ್ರ ಕಲಾವಿದರಿಗೆ ಅಧ್ಯಕ್ಷ ಸ್ಥಾನ ದೊರೆತದ್ದು ಅದು ಆ ಸಾಹಿತ್ಯ ಸಮ್ಮೇಳನದಲ್ಲಿ. ಅವರು ಇಲ್ಲಿದ್ದಾರೆ, ನಿಮ್ಗೆ ಗೊತ್ತಿರಲಿ, ಮಹಾವೀರ್ ಬಾಳಿಕೆ ಅಂತ ಒಬ್ಬ ಖ್ಯಾತ ಸಾಹಿತ್ಯನೂ ಹೌದು, ಚಿತ್ರ ಕಲಾವಿದರು ಹೌದು. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದು ವಿಶೇಷವಾದಂತಹ ಒಂದು ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಅದಕ್ಕೂ ವಿಶೇಷವಾಗಿ ಇವತ್ತು 12ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಇಲ್ಲಿವರೆಗೆ ನಡೆದಂತಹ 11 ಸಾಹಿತ್ಯ ಸಮ್ಮೇಳನದಲ್ಲಿ ಮಠಾಧೀಶರು ಸರ್ವಾಧ್ಯಕ್ಷರಾದದ್ದು ಇಲ್ಲ. ಅಂತ ಒಂದು ಮಠಾಧೀಶರನ್ನು ಸರ್ವಾಧ್ಯಕ್ಷ ಮಾಡಿ ಈ ಸಮ್ಮೇಳನ ಇಲ್ಲಿ ಇವತ್ತು ಜರುಗ್ತಾ ಇದೆ. ಬಹುಶಃ.